dot com ಜನರ ಮಾಧ್ಯಮ, ಮಾಸ್ ಮೀಡಿಯಾ ಅಂತಲೇ ಇದರ ಫೌಂಡೇಶನ್ ಇರೋದು. ಇವತ್ತು ಮಾಧ್ಯಮಗಳು ಕಾರ್ಪೊರೇಟ್ ಕಂಪ್ನಿಗಳ, ಕಾರ್ಪೊರೇಟ್ ಶಕ್ತಿಗಳ ಒಂದು ಬಂಡವಾಳದಲ್ಲಿ ಹೆಚ್ಚು ಮಾಧ್ಯಮಗಳು ನಡೀತದೆ. ವರದಿಗಾರರು ನಮ್ಮವರೇ ಆಗಿರ್ಬೋದು, ಆದರೆ ಮಾಧ್ಯಮದ ಮಾಲೀಕರು ಬಂಡವಾಳ ಹಾಕಿ ಬಂಡವಾಳ ತೆಗೆಯೋದು. ನಿಜವಾಗಿ ಜನರ ಸಮಸ್ಯೆಗಳನ್ನ ಬಿಂಬಿಸಲ್ಲ, ಹೋರಾಟಗಳಿಗೆ ಏನು ಒತ್ತು ಕೊಡಬೇಕು ಅದು ಕೊಟ್ಟು ಪ್ರಚಾರ ಮಾಡೋದಿಲ್ಲ. ಇದು ಜನರ ಮಾಧ್ಯಮವಾಗಿದೆ, ಇದು ಪ್ರತಿ ಕುಟುಂಬಕ್ಕೂ ತಲುಪುತ್ತೆ. ಇದಕ್ಕೆ ವರದಿಗಾರರು ಜನರೇ, ನಾವೇ ಮಾಲೀಕರಾದ್ರೂ ಜನರೇ. ಇಲ್ಲಿ ಯಾರು ಮಾಲೀಕರು ಬಂಡವಾಳ ಹಾಕಲ್ಲ, ಬಂಡವಾಳ ತಗೊಳಲ್ಲ, ಮತ್ತೆ ಅದಕ್ಕೆ ವಾರಸು ಹಕ್ಕು ಇರೋದಿಲ್ಲ ಇಲ್ಲಿರೋಂಥವ್ರಿಗೆ, ಎನ್ ಎಲ್ ಪಿ ಇರೋರಿಗೆ. ಅದರಿಂದ ಈ ಮಾಧ್ಯಮ ಇವತ್ತು ಲಾಂಚ್ ಆಗ್ತಿದೆ. ಕುವೆಂಪು ಹುಟ್ಟಿದ ದಿನ ಇವತ್ತು ಯಶಸ್ವಿ ಬೆಳೀಲಿ, ಜನ ದನಿಯಾಗಲಿ ಅಂತೇಳಿ ಹಾರೈಸ್ತೀನಿ.
ರಾಜ್ಯದಾದ್ಯಂತ ಸುಮಾರು ನೂರ ಹತ್ತು ಕಡೆಗಳಲ್ಲಿ eedina dot com ಎಂಬ ಹೊಸ ಮಾಧ್ಯಮವು ಲೋಕಾರ್ಪಣೆಗೊಳ್ಳುತ್ತಿದೆ. ಇದು ಜನರ ಪನ- ಪರವಾಗಿ ಧ್ವನಿಯಾಗುತ್ತಿರುವ ಮಾಧ್ಯಮವಾಗಿದೆ. ಈ ಮಾಧ್ಯಮವು ಮಾಧ್ಯಮಕ್ಕೆ ನಾವೆಲ್ಲರೂ ಸಪೋರ್ಟ್ ಮಾಡ್ತೇವೆ. ಹಾಗೆ ನೀವು ಸಪೋರ್ಟ್ ಮಾಡಿ. ಈಗಲೇ eedina dot com ಎಂಬ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಶುಭವಾಗಲಿ.
ಅಸಹಾಯಕರ ಅಮಾಯಕರ ಧ್ವನಿಯಾಗಿ ಈ ಒಂದು ದೃಶ್ಯ ಮಾಧ್ಯಮ ಮತ್ತು ಪ್ರಿಂಟ್ ಮಾಧ್ಯಮ ಎರಡೂ ವಿಭಾಗದಲ್ಲಿ ಅದ್ದೂರಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡಲಿ ಅಂತೇಳಿ ನಾನು All India Trade Union Congress A I T ಸಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಇಂದಿನ ಈ ಒಂದು ಲಾಂಛನ ಯಶಸ್ವಿ ನಡೀಲಿ ಅಂತೇಳಿ ಮತ್ತೊಮ್ಮೆ ನಾನು ಶುಭಾಶಯ ಹಾರೈಸಿ ಹಾರೈಸಿ ನನ್ನ ಮಾತುಗಳನ್ನು.
ಜನರ ಸಮಸ್ಯೆನ ಈ ಅನಾವರಣ ಮಾಡೋದು ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ, ಪ್ರತಿಯೊಂದು ವರ್ಗ ಜನರಿಗೂ ಕೂಡ ನಮ್ಮ ಸಮಸ್ಯೆನ ಅನಾವರಣ ಮಾಡಲಿಕ್ಕೆ, ನಮ್ಮ ಸಮಸ್ಯೆನ ಹೇಳ್ಕೊಳ್ಳಿಕ್ಕೆ ಇದೊಂದು ಉತ್ತಮವಾದಂಥ ಮಾಧ್ಯಮ ಆಗಿ ಇವತ್ತು ಹೊರಹೊಮ್ಮಿದೆ. ಈ ಮಾಧ್ಯಮನ ನಾವೆಲ್ಲ ರೈತ ಸಂಘಟನೆ ಚಟುವಟಿಕೆಗಳಿಗಾಗಿರ್ಬೋದು, ನಾವು ಪ್ರತಿಯೊಂದು ಹಗಲೆಲ್ಲ ಹೇಳ್ತಾರೆ ಯಾರು, ಏ ಯಾರೇ ಟಿ ವಿ ಕರ್ಕೊಂಬಂದ್ಬಿಡ್ತೀನಿ ನಾನು, ಟಿ ವಿ ಕರ್ಕೊಂಬಂದ್ಬಿಡ್ತೀನಿ ಅಂತ. ಯಾವುದು ಏನೋ ಆಗಲಿಲ್ಲ ಅಂದರೆ, ಕೆಲಸ ಆಗಲಿಲ್ಲ ಅಂದರೆ ಆ ಟಿ ವಿಯರ್ ಕರ್ಕೊಂಬರ್ತೀನಿ ಸುಲಭ ಕೇಳ್ತಾರೆ. ಟಿ ವಿಯರ್ ಯಾರು.
ಇವತ್ತಿನ ದಿನದಲ್ಲಿ ಮಾಧ್ಯಮಗಳು ಯಾವ ರೀತಿ ಕೆಲಸ ಮಾಡ್ತಾವಂತ ನಮಗೆಲ್ಲ ಗೊತ್ತಿರುವಂಥ ವಿಚಾರ. ನಮ್ಮ ಜನಪರವಾಗಿ ಸತ್ಯ ನ್ಯಾಯ ಬಿತ್ತರಿಸುವಂಥ ಈ ಒಂದು ಮಾಧ್ಯಮ ಪ್ರಾರಂಭವಾಗುತ್ತಾ ನಮ್ಮ ಮಾಧ್ಯಮ eedina ಕಾಮ್ಗೆ ನಮ್ಮೆಲ್ಲರ ಪರವಾಗಿ ಶುಭಾಶಯಗಳನ್ನು ಕೋರುತ್ತೇವೆ.
ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದೆ ಜನರ ಪರವಾಗಿ, ಜನರ ನೋವುಗಳಿಗೆ, ವಾಸ್ತವ ಸಂಗತಿಯಲ್ಲಿ ಏನು ಸಮಸ್ಯೆಗಳಾಗ್ತಾ ಇದೆ, ಅದು ಭ್ರಷ್ಟಾಚಾರ ಆಗಿರ್ಬೋದು, ಯಾವುದೇ ಸಾರ್ವಜನಿಕ ಹಿತಾಸಕ್ತಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಾಗಿರ್ಬೋದು, ಅದೆಲ್ಲ ವಿಷಯಗಳಿಗೆ ಸ್ಪಂದನೆ ಮಾಡುತ್ತಾ ಜನರ ಸಮಸ್ಯೆಗಳಿಗೆ ಒಂದು ಪರಿಹಾರ ರೂಪದಲ್ಲಿ ಇವತ್ತು ನಮ್ಮ ಹತ್ತಿರಕ್ಕೆ ಬಂದಿರುವಂಥದ್ದು ಅಂತ ಹೇಳಿದ್ರೆ ಅದು eedina ಮೀಡಿಯಾ. ಹಾಗಾಗಿ eedina ಮೀಡಿಯಾ ಇವತ್ತು ಕರ್ನಾಟಕದಾದ್ಯಂತ ಲಾಂಛನಗೊಳ್ತಾ ಇದೆ.
ಸಮಪಾಲು, ಸರ್ವರಿಗೆ ಸಮಪಾಲು ಅಂತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯನ ಈಡೇರಿಸಲಿಕ್ಕೆ ಈ ಆ್ಯಪನ್ನ ಒಳ್ಳೆ ರೀತಿ ಕೆಲಸ ಮಾಡಲಿ ಅಂತ ಹೇಳಿ ಶುಭ ಹಾರೈಸ್ತೀವಿ.
ವೆಬ್ ಏನು ಇವತ್ತು ಲಾಂಚ್ ಆಗ್ತಾ ಇದೆ, ಅದಕ್ಕೆ ನಾವು ತುಂಬು ಹೃದಯದಿಂದ ಶುಭಾಶಯವನ್ನು ಕೋರ್ತಾ ಇದ್ದೀವಿ.
eedina dot ಕಾಮ್ನ ಸುದ್ದಿವಾಹಿನಿಯ ಒಂದು ಆಪ್ ನ ಇವತ್ತು ಬಿಡುಗಡೆಗೊಳಿಸ್ತಾ ಇದ್ದೀವಿ. ಎಲ್ಲ ಮುಖಂಡರು ಸೇರಿ ಈ ಒಂದು ಆಪ್ ನ ಇವತ್ತು ಬಿಡುಗಡೆಗೊಳಿಸುವಂತ ಕಾರ್ಯಕ್ರಮವನ್ನ ರಾಮನಗರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದ ಅಂಬೇಡ್ಕರ್ ಪ್ರತಿಮೆ ಮುಂದೆ ನಾವು ಇವತ್ತು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಸೊ ಈಗ ಈ ಆಪ್ ನ ಬಿಡುಗಡೆಗೊಳಿಸೋಣ.
ಆ, ಇದು ಒಂಥರ ಜನರ ನಡುವಿನ ಮಾಧ್ಯಮ, ಸಾಮಾನ್ಯರ ಮಾಧ್ಯಮ ಆಗಿರೋ ಕಾರಣಕ್ಕಾಗಿ ಜನರ ನಡುವೆನೇ ಇದನ್ನ ಲಾಂಚ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಸ್ಥಳೀಯವಾಗಿ ಇರ್ತಕ್ಕಂಥ ಸಂಪನ್ಮೂಲ ವ್ಯಕ್ತಿಗಳನ್ನ ಕೇಂದ್ರೀಕರಿಸಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ವಿ.
ಕುವೆಂಪು ಆಶಯಗಳಿದ್ದಿದ್ದೆ ಮನುಜಮತ, ವಿಶ್ವಪಥ, ಸರ್ವೋದಯ, ಸಮನ್ವಯತೆ ಇದೆಲ್ಲದನ್ನು ಮೈಗೂಡಿಸ್ಕೊಂಡು eedina ಬೆಳೀಲಿ, ಆ ಥರದ ಆಶಯ ನಾವು ಮಾಡ್ತಾ, ಮತ್ತು ಆ ಥರದೊಂದು ಮಾಧ್ಯಮ ಇದ್ದಾಗ ನಾವು ಓದುಗರಾಗಿ ನಮ್ಮ ಜವಾಬ್ದಾರಿ ಅದನ್ನು ಬೆಂಬಲಿಸೋದಾಗಿರುತ್ತೆ. ಅದಕ್ಕಾಗಿ ಯಾರ್ಯಾರು ಓದುಗರಿದ್ದೀರಾ ಅವರೆಲ್ಲ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಶಿಕಾಗೋ ಯಾವತ್ತೂ ದಮನಿತರ ದನಿ ದನಿಯಾಗಿ ನಿಂತಿತ್ತು. ಇಲ್ಲಿ ಮೊದಮೊದಲ ಸ್ತ್ರೀ ಚಳುವಳಿಗಳು ಇಲ್ಲಿ ರೂಪುಗೊಂಡಿತ್ತು ಮತ್ತು ಇವತ್ತಿಗೂ ಕೂಡ ಕಪ್ಪು ಅಮೆರಿಕನ್ನರು ತಮ್ಮ ಹಕ್ಕುಗಳಿಗಾಗಿ ಹೋರಾಟಗಳನ್ನು ಈ ನೆಲದಿಂದ ರೂಪಿಸ್ತಾನೆ ಇದ್ದಾರೆ. ಸೊ ಈ ನೆಲದಿಂದ ದಮನಿತರ ದನಿಯಾಗೋದಕ್ಕೋಸ್ಕರ ಜನರೇ ರೂಪು ರೂಪುಗೊಳಿಸ್ತಿರೋ ಒಂದು ಮಾಧ್ಯಮಕ್ಕೆ ನಮ್ಮಿಂದ ಶುಭಾಶಯ. ಎಲ್ಲ ಓದುಗರು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಈ ದಿನವನ್ನು ಓದಿ.
All the best.
All the best.
ಮಾಹಿತಿ ಇದುವರೆಗೂ ದೆಹಲಿ ಮಟ್ಟಕ್ಕೂ ತಲುಪ್ತಿರ್ಲಿಲ್ಲ. ಆದ್ರಿಂದ ಏನಾಗಿದೆ ಅಂತಂದ್ರೆ, ಈಗ ನಮ್ಮ ರೈತ ಸಂಘಟನೆಗಳ ಜೊತೆ ಒಗ್ಗೂಟ್ಕೊಂಡು ಈ ಈ ದಿನ ಅನ್ನೋದೊಂದು ಆ್ಯಪ್ ಮಾಡಿದ್ದಾರೆ. ಪ್ರತಿಯೊಬ್ಬರೂ ಗ್ರಾಮೀಣ ಭಾಗದಲ್ಲಿ ಯಾರು ವಾಟ್ಸಪ್ ಯೂಸ್ ಮಾಡ್ತೀರಿ ಅವರೆಲ್ಲ ಪ್ರಾಮಾಣಿಕ ನಡೆದಿರೋಂಥ ಘಟನೆ ಆಗಬೇಕು. ಸುಮ್ಮನೆ ಸುಳ್ಳು ಸುಳ್ಳು ಘಟನೆ ಹಾಕಿದ್ರು ಅದು ಪ್ರಾಮಾಣಿಕವಾಗಿ ಏನೇ ಗಲಾಟೆನೋ ಒಂದು ದ್ವೇಷದ್ದು ಇನ್ನೊಂದು ಒಬ್ಬ ರೈತರಿಗೆ ತೊಂದರೆ ಆಗಿರೋದು.
ಅನೇಕ ಈ ನಾಡಿನ ಚಿಂತಕರನ್ನ ಸೇರಿ ಇದರಲ್ಲಿ ಯಾವುದೇ ಹಣಕಾಸಿನ ವ್ಯವಹಾರ ಬಂದರೂ ಸಹ, ಹಣಕಾಸಿನ ಆದಾಯಗಳು, ಲಾಭಗಳು ಅಡ್ವರ್ಟೈಸ್ಮೆಂಟ್ ಮೂಲಕ ಬಂದರೂ ಸಹ ಅದನ್ನು ಮತ್ತೆ ಸಮಾಜಕ್ಕೆ ವಾಪಸ್ ಅದನ್ನು ವಿವಿಧ ಆಯಾಮಗಳಲ್ಲಿ ಕೊಡಬೇಕು ಅಂತಕ್ಕಂಥ ಒಂದು ಪ್ರತಿಜ್ಞೆಯನ್ನು ಮಾಡಿ, ಒಂದು ಸಂಕಲ್ಪವನ್ನು ಮಾಡಿ, ಒಂದು ಸದುದ್ದೇಶವನ್ನು ಇಟ್ಕೊಂಡವರು ಒಂದು eedina dot com ಅಂತೇಳಿ ಕಳೆದ ಒಂದು ವರ್ಷದಿಂದ ಈ ಕಾರ್ಯನಿರ್ವಹಿಸ್ತಾ ಇದೆ. ಇದರಲ್ಲಿ ಸುಮಾರು ಹತ್ತಾರು ಸಾವಿರ ಜನ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದು eedina dot ಕಾಮ್ನಲ್ಲಿ.
ಎಲ್ಲರಿಗೂ ನಮಸ್ಕಾರ. ನಾವು chikkamagalur ಜಿಲ್ಲೆಯ sringeri ತಾಲೂಕಿನಲ್ಲಿ ಪದವಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿನಿಯರು. eedina dot com ಎಂಬ ಮಾಧ್ಯಮವು ರಾಜ್ಯಾದ್ಯಂತ ನೂರ ಹತ್ತು ಕಡೆಗಳಲ್ಲಿ ಲೋಕಾರ್ಪಣೆಗೊಳ್ಳುತ್ತಿದೆ. ಜನರ ಪರವಾಗಿ ಧ್ವನಿಯಾಗುತ್ತಿರುವ ಈ ಮಾಧ್ಯಮಕ್ಕೆ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದೇವೆ. ನೀವು ಕೂಡ ಸಪೋರ್ಟ್ ಮಾಡಿ ಹಾಗೂ ಈಗಲೇ eedina dot com app ಅನ್ನು ಡೌನ್ಲೋಡ್ ಮಾಡಿ. ಶುಭವಾಗಲಿ.
ಚಳುವಳಿಗಾಗ್ಲಿ ಮಾಧ್ಯಮಕ್ಕಾಗ್ಲಿ ಯಾವುದಕ್ಕೂ ಕೂಡ ಇವತ್ತು ಕಿಮ್ಮತ್ತಿಲ್ಲ. ಆ ರೀತಿಲಿ ಇವತ್ತು ನಮ್ಮ ನಾಡ ಸರ್ಕಾರ ಜನ ಚುನಾಯಿತ ಸರ್ಕಾರ ಇವತ್ತು ನಡ್ಸ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ಉದಾಹರಣೆಗಳನ್ನ ಈಗಾಗ್ಲೇ ನೋಡಿ, ನಿನ್ನೆ ಐವತ್ತೆರಡು ದಿನ ಹಗಲು ರಾತ್ರಿ ಧರಣಿ ಮಾಡಿದಂತ ರೈತ ಹೋರಾಟಗಾರರನ್ನ ಅವ್ರನ್ನ ಬಂಧಿಸಿ ಅವರ ವೇದಿಕೆಯನ್ನು ಕೂಡ ಕಿತ್ತು ಬಿಸಾಕಿರೋಂಥದ್ನ ಇವತ್ತು ನಾವು ನಿನ್ನೆ ನೋಡಿದೀವಿ. ಇಂಥ ಒಂದು ಚಳುವಳಿಗಳನ್ನ ಹತ್ತಿಕ್ಕಂತ ಕೆಲಸಗಳು ಇವತ್ತು ಪ್ರಜಾಪ್ರಭುತ್ವದಲ್ಲಿ ಆಡ ವ್ಯವಸ್ಥೆಯಲ್ಲಿ ಬಂದು ಆಡಳಿತ ಮಾಡ್ತಂತ ನಾವು ಪ್ರತಿನಿಧಿಗಳನ್ನ ನಾವು ಏನಾದ್ರೂ ಬಗ್ಪಡಿಬೇಕಾದ್ರೆ ನಾವು ಚಳುವಳಿ ಮಾರ್ಗದ ಜೊತೆಯಲ್ಲಿ ಈ ಇಂಥ ಒಂದು ಮಾಧ್ಯಮನೂ ಕೂಡ ಗಟ್ಟಿಯಾಗಿ ನಾವು ಮುಂದೊಡ್ಬೇಕಾಗ್ತದೆ.
ಅತ್ಯಂತ ತಳಮಟ್ಟದ ಜನರ ಬಗ್ಗೆ ತಾವು ಹೆಚ್ಚು ಮುತುವರ್ಜಿ ವಹಿಸಬೇಕು. ಅಲ್ಲದೆ ಶಿಕ್ಷಣ ಮತ್ತು ಎಸ್ ಡಿ ಎಂ ಸಿಗಳು, ಸರ್ಕಾರಿ ಶಾಲೆಗಳ ಬಗ್ಗೆ ತಮ್ಮ ಕಾಳಜಿ ಹೆಚ್ಚು ಇರಲಿ ಅಂತ ಹೇಳ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಇವತ್ತು ಸರ್ಕಾರಿ ಶಾಲೆಗಳು ಬಾಗಿಲು ಹಾಕುವಂಥ ಪರಿಸ್ಥಿತಿ ಹೋಗ್ತಾ ಇದೆ. ಆ ವಿಚಾರದಲ್ಲಿ ತಾವು ಸರ್ಕಾರಿ ಶಾಲೆಗಳು, ಎಸ್ ಡಿ ಎಂ ಸಿ ಮತ್ತು ಶಿಕ್ಷಣ ಈ ಮೂರು ವಿಚಾರದಲ್ಲಿ ತಾವು ಹೆಚ್ಚು ಆಸಕ್ತಿ ಮತ್ತು ಗಮನವನ್ನು ವಹಿಸಬೇಕಾಗಿ ನಾನು ಸಮನ್ವಯ ವೇದಿಕೆ ಪರವಾಗಿ ಹಾಗೂ ಈ ಒಂದು ಭಾಗದ ಜನರ ಪರವಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.